ಸ್ನೇಹಿತರೆ, ಈ ತರದ ಕರೆಕ್ಟ್ ರೇಟ್ ಯಾರು ಹೇಳ್ತಾರಲ್ಲ ಅವ್ರಿಗೆ ಈ ಪೀಸ್ ನಿಮ್ಗೆ ಫ್ರೀ ಕೊಡ್ತೇನೆ ನೋಡ್ರಿ ನಾನು. ಜ್ಯುವೆಲರಿ ಸ್ಟ್ರೀಟ್ ಒಳಗಿರುವಂತ ಜ್ಯುವೆಲ್ ನೋಡ್ರಿ, ಈ ತರ ಎಲ್ಲ ಜ್ಯುವೆಲ ನೋಡ್ರಿ. ಏನ್ ಪ್ರೈಸ್ ರೀ ನೈಟಿ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ ಟೂ ಹಂಡ್ರೆಡ್ ಐತಿ.
ಎರಡ್ನೂರಿಂದ ಸ್ಟಾರ್ಟ್ ರೀ ಸ್ನೇಹಿತರೆ, ಎರಡ್ನೂರಿಂದ ಸ್ಟಾರ್ಟ್ ಅಂತ ನೋಡ್ರಿ. ಅಂಗಡಿ ಹೆಸರು ಏನ್ರಿ ಇದು?
Small fashion.
Okay, ಇದೆಲ್ಲ ಬರೋದಿಲ್ಲ cbt ಮತ್ತು ದುರ್ಗ ಇದೆ ದುರ್ಗದ ಬಲ್ shabazar ನಡುಕೆ. ಓಕೆ ಹ್ಮ್ ಓಕೆ, ಎಲ್ಲಾ ತರ ನೈಟಿಗಳು ಸಿಗ್ತಾವ್ರಿ. ಓಕೆ, ಎಲ್ಲಾ ಸೈಜುನು.
ಎಲ್ಲ ಸೈಜ್.
Okay,
ಯಾವ ಬರ್ತಾವ್ರಿ?
Haliyal Betageri block
Karnataka.
Visit ಮಾಡ್ರಿ. ಇಲ್ಲ ಐತಿ ನೋಡ್ರಿ ಅಡ್ರೆಸ್, ಫೋನ್ ನಂಬರ್ನು ಐತಿ ನೋಡ್ರಿ. ಈ ತರ ನೈಟಿಗಳು ಬರ್ತಾವ ನೋಡ್ರಿ ಇಲ್ಲಿ. ಇದು ಸಿಂಪಲ್ ನೈಟಿ, ಇದೇನೈತಲ್ಲ ಇದು ಸ್ವಲ್ಪ ಫ್ಯಾನ್ಸಿ ನೋಡ್ರಿ. ಇದು ತ್ರೀ ಪೀಸ್ ಏನ್ರಿ ಇದು? ಸಿಂಗಲ್ ಪೀಸ್ ಏನ್ ತ್ರೀ ಪೀಸ್? ಓಕೆ ನೋಡ್ರಿ, ಎಕ್ದಮ್ ಜಬರ್ದಸ್ತ್ ಐತಿ ನೋಡ್ರಿ. ಓಕೆ, ಇವೆಲ್ಲ ಬೇರೆ ಬೇರೆ ಡಿಸೈನ್ ಬರ್ತಾವ ನೋಡ್ರಿ. ನೋಡ್ರಿ, ಇವೇನ್ ಪ್ರೈಸ್ ಸರ್?
Two piece
ಎಷ್ಟ್ರಿ?
three fifty.
Three fifty. ಇದ್ರಿ?
ಇದು ತ್ರೀ ಫಿಫ್ಟಿ.
ಓಕೆ, ಇದು
ಎಲ್ಲ ತ್ರೀ ಫಿಫ್ಟಿ.
ತ್ರೀ ಫಿಫ್ಟಿ ಎಲ್ಲ ರೀ. ಓಕೆ, ಮುನ್ನೂರ ಐವತ್ತಂದ್ ನೋಡ್ರಿ ಸ್ನೇಹಿತರೆ.
ಇದು ಟೂ ಹಂಡ್ರೆಡ್.
ನೋಡ್ರಿ, ಇವೆಲ್ಲ ಟೂ ಹಂಡ್ರೆಡ್ ಅಂತ ನೋಡ್ರಿ. ಓಕೆ ಓಕೆ ನೋಡ್ರಿ ನೋಡ್ರಿ.
ಇದು ನೋಡ್ರಿ, ಇದು ಟೂ ಹಂಡ್ರೆಡ್ ಇದೆ, ಇದು ಎಲ್ಲ ಟೂ ಫಿಫ್ಟಿ ಇದೆ.
ಓಕೆ okay, ಡಿಸ್
ಕೊಡು rate two fifty, two fifty, three hundred.
Last final rate two fifty.
ಒಟ್ಟು ಡಿಸ್ಕೌಂಟ್ ಮಾಡಿ ಕೊಡ್ತೀರ ಒಟ್ಟು. ಓಕೆ,
ಈಗ ಡಿಸ್ಕೌಂಟ್ ಮಾಡಿ two hundred, discount ಮಾಡಿ two two fifty.
two hundred two fifty. Okay ನೋಡಿ ಸ್ನೇಹಿತರೆ, ಡಿಸ್ಕೌಂಟ್ ಮಾಡಿ ತ್ರೀ ಹಂಡ್ರೆಡ್ ನೋಡ್ರಿ.
ಇದು ತ್ರೀ ಹಂಡ್ರೆಡ್ ಡಿಸ್ಕೌಂಟ್ ಮಾಡಿ ತ್ರೀ ಹಂಡ್ರೆಡ್ ಟೂ ಪೀಸ್.
ಈ ಟೈಪ್ ಐತಿ ನೋಡ್ರಿ. ಇದು ತ್ರೀ ಪೀಸ್ ಬರ್ತೈತೆ ನೋಡ್ರಿ. ಇದು
ಅದು ತ್ರೀ ಪೀಸ್ನಾಗೂ ಬರ್ತಾವ.
ಈ ತರ ಬರ್ತೈತೆ ನೋಡ್ರಿ ಸ್ನೇಹಿತರೆ. ಯಾ ಬಾತೆ ನೋಡ್ರಿ. ಓಕೆ, ಇಷ್ಟ ಐಟಮ್ ನಿಮ್ ಕಡೆ ಸಿಗ್ತಾವ್ರಿ. ಓಕೆ ನೋಡ್ರಿ, ಈ ತರ ಐತಿ ನೋಡ್ರಿ ಸ್ನೇಹಿತರೆ. ಎಲ್ಲ ನೈಟಿದು ಸ್ಪೆಷಲ್ ಶಾಪ್ ನೋಡ್ರಿ. ಇದು ಶಾಪ್ ಹೆಸರು ಹೇಳ್ಬಿಡ್ರಿ ನಮ್ಮೆ.
Good mall fashion.
Good mall fashion. Okay ಸ್ನೇಹಿತರೆ, ಈ ತರದ ಕರೆಕ್ಟ್ ರೇಟ್ ಯಾರು ಹೇಳ್ತಾರಲ್ಲ ಅವ್ರಿಗೆ ಈ ಪೀಸ್ ನಿಮ್ಗೆ ಫ್ರೀ ಕೊಡ್ತೇನೆ ನೋಡ್ರಿ ನಾನು. ಈ ತರದ ರೇಟ್ ಏನೈತಲ್ಲ, ಈ ತರದ ತ್ರೀ ಹಂಡ್ರೆಡ್ ದಿಂದ ಸಿಕ್ಸ್ ಹಂಡ್ರೆಡ್ ಒಳಗಡೆ ಐತಿ. ಅದರದ ರೇಟ್ ಯಾರು ಹೇಳ್ತಾರಲ್ಲ, ಇದು ನೈಟಿದ್ ಏನೈತಲ್ಲ ನಿಮಗೆ ಫ್ರೀ ಕೊಡ್ತೀನಿ. ಇದು ಮತ್ತೆ ನನ್ನ ವಾಟ್ಸಪ್ ನಂಬರ್ಗೆ ಪ್ರೈಸ್, ನಿಮ್ಮ ಊರ ಹೆಸರು ನಂಗೆ ಮೆಸೇಜ್ ಮಾಡ್ರಿ. ಇದ್ರದ ಪ್ರೈಸ್ ಇರೋದು ತ್ರೀ ಹಂಡ್ರೆಡ್ ಇಂದ six hundred three piece nighty. ಇದ್ರ ಕರೆಕ್ಟ್ ರೇಟ್ ಯಾರು ಹೇಳ್ತಾರಲ್ಲ ಅವರಿಗೆ ಇದನ್ನ ಫ್ರೀಯಾಗಿ ಕಳಿಸ್ಕೊಡ್ತೇನೆ. ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗ್ತೈತ್ರಿ ನಿಮ್ಮಲ್ಲಿ?
ನಮ್ಮ ಕಡೆ ಟೂ ತೌಸಂಡ್ ಸ್ಟಾರ್ಟ್ ಇದೆ.
ಟೂ ತೌಸಂಡ್ ಸ್ಟಾರ್ಟ್ ಆಗ್ತೈತ್ರಿ. ಆಮೇಲೆ ಅಪ್ ಟು ಎಲ್ಲಿ ಮಟ್ಟ ರೀ?
Eighteen thousand.
Eighteen thousand. ಸ್ನೇಹಿತರೆ, ಎರಡ್ ಸಾವಿರದಿಂದ ಚಾಲು ಆಗಿ ಹದಿನೆಂಟು ಸಾವಿರ ಮಟ್ಟ ಸಿಗ್ತೈತಂತ. ಶಾಪ್ ಹೆಸರು ಏನ್ರಿ ನಿಮ್ದು?
Fateh selection, Fateh bridal,
okay, ಈಗ ಎಕ್ಸಾಕ್ಟ್ ಬರೋದು ಪ್ಲೇಸ್ ಅಂದ್ರೆ shabazar Opposite.
Shah Bazar opposite.
ಯಾವ್ದು ಇದ್ರ ಮುಂದೆ shabazar ಅಪೋಸಿಟ್ ಬರ್ತೈತೆ ನೋಡಿ ಸ್ನೇಹಿತರೆ.
Shah Bazar
ಇಲ್ಲಿ ನೋಡ್ರಿ ನೋಡ್ರಿ ಇವೆಲ್ಲ ಮಾಡೆಲ್ಗಳು ಅದಾವ ನೋಡ್ರಿ. ನೋಡ್ರಿ, ಇದೇನ್ ಪ್ರೈಸ್ ಸರ್ ಇದು?
four thousand two hundred.
Fifty percent discount ಹೋಗ.
ಹಬ್ಬದ ಸಲುವಾಗಿ, ಮ್ಯಾರೇಜ್ ಸಲುವಾಗಿ ಡಿಸ್ಕೌಂಟ್ ಮಾಡ್ತೀರಿ. ಓಕೆ.
ದಿವಾಲಿ ಆಫರ್ ಐತೆ.
ಇದ್ರಿ ದೀಪಾವಳಿ ಆಫರ್ ಇಟ್ರಿ. ಇದ್ರಿ?
Four thousand four hundred fifty percent discount.
Okay. ಇದ್ರಿ
Two thousand ಆಗ್ತದೆ.
ಸ್ನೇಹಿತರೆ ಎರಡ್ ಸಾವಿರ ಆಕೈತ ನೋಡ್ರಿ ಇದು.
ನಿಮ್ ಕಡೆಯಿಂದ ಬಂದ್ರೆ ಒಂದ್ ಎರಡ್ ನೂರು ರೂಪಾಯಿ ಮತ್ತೆ ಕಡಿಮೆ ಆಗ್ತೈತಿ.
ಮತ್ತ ನಮ್ ಕಡೆಯಿಂದ ಬಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡ್ತಾರ ನೋಡ್ರಿ ಸ್ನೇಹಿತರೆ. Haliyal Betageri ಚಾನಲ್ ದಿಂದ ನೋಡ್ರಿ. ಇದೇನ್ ಪ್ರೈಸ್ ರೀ?
ಅದು ಹದಿನೆಂಟು ನೂರು ರೂಪಾಯಿ ಫಿಕ್ಸ್.
ಹದಿನೆಂಟು ನೂರು ರೂಪಾಯಿ ಫಿಕ್ಸ್. ಓಕೆ. ಇದ್ರಿ ಇದು ಚಂದ ಐತಿ ಭಾಳ.
ಎರಡು ಸಾವಿರದ ಎರಡುನೂರು ಫಿಕ್ಸ್.
ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಐತಿ ನೋಡ್ರಿ. ಓಕೆ ನೋಡ್ರಿ,
ಅದು ball gown six thousand fifty percent discount.
Six thousand ಒಳಗೆ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಮೂರ್ ಸಾವಿರ ರೂಪಾಯಿ ಅದು ಆಗ್ತೈತ್ರಿ.
ಮೂರು ಸಾವಿರ ರೂಪಾಯಿ ಆಗ್ತದೆ.
ಓಕೆ,
ನಿಮ್ಮ ಅಕೌಂಟ್ ಚಾನೆಲ್ ಫಾಲೋ ಅಂದ್ರೆ ಎರಡು ನೂರು ರೂಪಾಯಿ ಮತ್ತೆ ಡಿಸ್ಕೌಂಟ್.
ನಮ್ಮ ಚಾನಲ್ ದಿಂದ ಬಂದವರಿಗೆ ಇನ್ನೂ ಡಿಸ್ಕೌಂಟ್. ಓಕೆ ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ ಹೆಸರು ಹೇಳ್ರಿ, ಇನ್ನೂ ಡಿಸ್ಕೌಂಟ್ ಮಾಡ್ತಾರ. ಹೊಸ ಟೈಪ್ ಯಾವ್ದು ಬಂದೈತಿ ಒಂದ್ ಪೀಸ್ ತೋರಿಸ್ಬಿಡ್ರಿ.
ಅಲ್ಲೇ ಬಾಜು ಐತೆ ಐಟಮ್.
ಓಕೆ ನೋಡ್ರಿ, ಅವ್ರದ್ ಮಾ ನೋಡ್ರಿ ನೋಡ್ರಿ ಸ್ನೇಹಿತರೆ, ಈ ತರ ಐತಿ ಇದೆಲ್ಲ. ಇದು ಹೊಸ ಟೈಪ್ ಬಂದೈತೇನ್ರಿ? ನೋಡಿ ಸ್ನೇಹಿತರೆ, ಇದು ಹೊಸ ಟೈಪ್ ಬಂದೈತಂತ. ಏನ್ ಪ್ರೈಸ್ ರೀ ಇದು?
ಇದು ಸೆವೆನ್ ರೀ.
Seven thousand.
ಹಾ, ಇದು ಫಿಫ್ಟಿ ಪರ್ಸೆಂಟ್ ಲೆಸ್ ಆಗ್ತೈತ್ರಿ, ತ್ರೀ ಫೈವ್ ಆಗ್ತೈತ್ರಿ.
ಇದು ಅಂದ್ರ ಮೂರ್ ಸಾವಿರದ ಮೂರುವರೆ ಸಾವಿರ ಒಳಗೆ ಸಿಗ್ತೈತಿ ಸಿಗ್ತೈತಿ.
ಐ ಹಾ ಮೂರ್ ಸಾವಿರ ರೂಪಾಯಿ ಮಟ ಸಿಗ್ತೈತ್ರಿ ನಿಮ್ ನಿಮ್ ಕಡೆಯಿಂದ ಬಂದ್ರೆ.
ಇದ್ರಿ ಇದು
ಇದು ಮೂರ್ ಸಾವಿರ ರೂಪಾಯಿನ ಮಟ ಸಿಗ್ತೈತಿ.
ಇದು ಮೂರ್ ಸಾವಿರ ಮಟ ಸಿಗ್ತೈತ್ರಿ. ಓಕೆ, ಇವೆಲ್ಲ ಹೊಸ ಬಂದೈತೇನ್ರಿ ಈಗ ಇದು?
ಹಾ, ಈಗ ಬಂದಿದ್ ಹೊಸ.
ಓಕೆ ನೋಡಿ ಸ್ನೇಹಿತರೆ, ಈ ತರ ಐತಿ. ಇದು ಶಾಪ್ ರೀ?
ಹಾ, ಇದು ನಮ್ದು ಶಾಪ್ ರೀ ಎರಡು. ಅದು ಮಕ್ಕಳಿದು, ಇದು ದೊಡ್ಡವ್ರದ್ದು.
ಓಕೆ, ದೊಡ್ಡವ್ರದ್ದು ಏನೇನದ ತೋರಿಸ್ಬಿಡ್ರಿ.
ಹಾ, ದೊಡ್ಡವ್ರದ್ದು ನೋಡ್ರಿ, ಇದೆಲ್ಲ ಹೊಸದು ಕಂಟಿನಾ ಪ್ಯಾಟರ್ನ್ ಬಂದಾವ್ರಿ.
ಇವೆಲ್ಲ ಹೊಸ ಟೈಪ್ ಏನ್ರಿ ಇವ?
ಹಾ,
ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು ಸರ ನಿಮ್ಗೆ ಏಳು ಸಾವಿರದ ಆರ್ನೂರು ರೂಪಾಯಿ ಐತ್ರಿ, ಮೂರ್ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ಡಿಸ್ಕೌಂಟ್ ಆಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸ್ನೇಹಿತರ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಐತಿ ನೋಡ್ರಿ, ಬಂದ್ ಭೇಟಿ ಆಗ್ರಿ.
ಹಾ, ಫಿಫ್ಟಿ ಪರ್ಸೆಂಟ್ ಲೆಸ್ ಮಾಡಿ.
ಇವೆಲ್ಲ ದೊಡ್ಡವ್ರು ನೋಡ್ರಿ, ಹೊಸದಾಗಿ ಬಂದಾವ ಈಗ ಇವೆಲ್ಲ.
ಹಲೋ
ಓಕೆ ನೋಡ್ರಿ, ಎಲ್ಲಾ ತರ ಸಿಗ್ತಾವ ನಿಮಗೆ ಇಲ್ಲಿ ನೋಡ್ರಿ.
ಜಿ,
ಕ್ಯಾ ಬಾತೆ ನೋಡ್ರಿ, ಈ ತರ ಸಾರಿನೂ ಬಂದಾವ, ಸಾರಿನೂ ಸಿಗ್ತಾವ ನಿಮ್ಗೆ ನೋಡ್ರಿ.
ಕಾಮ್ ಕರೋ
ಈ ತರ ಎಲ್ಲ ಹೊಸ ಟೈಪ್ ಎಲ್ಲ ಪ್ಯಾಟರ್ನ್ ಬಂದಾವ ನೋಡ್ರಿ ಇಲ್ಲಿ ನೋಡ್ರಿ.
अपना
ಕ್ಯಾ ಬಾತೆ ಅಲ್ಲೆಲ್ಲ ನೋಡ್ರಿ ಐತ್ಲಾ ಎಲ್ಲ.
तीस रुपए का राइस है।
ಓಕೆ, ಇಲ್ಲಿಂದ ಹಿಡಿದ ಇಲ್ಲಿ ಮಠ ನೋಡ್ರಿ, ಜನ ಹೆಂಗ್ ತಗೊಳತ್ತಾರ ನೋಡ್ರಿ. ಇಲ್ಲಿ ಎಲ್ಲ ರಶ್ ಐತಿ. ಇದು ಶಾ ಬಜಾರ್ ಮುಂದೆ ಬರ್ತೈತಿ ಇದು ಎಕ್ಸಾಕ್ಟ್ ನೋಡ್ರಿ. ಇಲ್ಲಿ ಎಲ್ಲ ಸ್ಟ್ರೀಟ್ ಇದ್ ನೋಡ್ರಿ, ಈ ತರ ಬರ್ತೈತಿ ನೋಡ್ರಿ. ಈ ತರ ಶಾಪ್ ಐತಿ ನೋಡ್ರಿ ಇವ್ರು. ಇಲ್ಲಿ ಬಂದ್ರಿ ಅಂದ್ರೆ ನಿಮಗ ಚಾನಲ್ ಹೆಸರು ಹೇಳಿದ್ರಿ ಅಂದ್ರೆ ಇನ್ನೂ ಡಿಸ್ಕೌಂಟ್ ಮಾಡ ಎಲ್ಲ ನೋಡ್ರಿ.
ಇಲ್ಲೇ ಬಂದ್ರೆ
ಇದ ಹಬ್ಬದ ಸಲುವಾಗಿ ಹಚ್ಚಾರ. ಏನ್ ಪ್ರೈಸ್ ರೀ ಇದ?
Two hundred sir.
ಬರೀ ಎರಡ್ನೂರು ರೂಪಾಯಿ ಅಂತ ನೋಡ್ರಿ. ಓಕೆ, ಯಾವ್ದು ತಗೋರಿ ಎರಡ್ನೂರ, ಯಾವ್ದು ತಗೋರಿ ಎರಡ್ನೂರ. ಏನ್ ರೇಟ್ ಹೆಚ್ಚು ಕಡಿಮೆ?
ಇದೆ ಒನ್ ಫಿಫ್ಟಿ ಸರ್.
ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ ಶಾ ಬಜಾರ್ ಒಳಗ ಅತಿ ಕಡಿಮೆ ಇದೆಲ್ಲ ಸಿಗ್ತಾವ ನೋಡ್ರಿ. ಮತ್ತೇನಂತೀರಿ, ಡಿಸ್ಕೌಂಟ್ ಇಟ್ರಿ ಇಲ್ಲ ಹಬ್ಬದ ಸಲುವಾಗಿ? ಓಕೆ ನೋಡ್ರಿ ಈ ತರ ನಿಮ್ ಶಾಪ್ ಒಳಗೆ ಏನೇನ್ ಇಟ್ರಿ? ಡಿಸ್ಕೌಂಟ್ ಏನೈತಿ ಹಬ್ಬದ?
ಫಿಫ್ಟಿ ಪರ್ಸೆಂಟ್ ಆಫ್ ಐತ್ರಿ sir, fifty percent off.
okay ನೋಡ್ರಿ ಇಲ್ಲ fixed rate fifty percent off.
ಸುಮಾರು selection, ಸುಮಾರು selection
Okay, ಹೊಸ ಟೈಪ್ ಏನೇನ್ ಬಂದಾವ ನಿಮ್ ಕಡೆ ರೀ?
ಐತ್ರಿ.
ತೋರಿಸ್ರಿ ಒಂದೆರಡು ಪೀಸ್ ಚಲೋ. ಹೊಸ ಟೈಪ್ ಡಿಸೈನ್ ಏನ್ ಬಂದೈತಿ ತೋರಿಸ್ರಿ.
ಇದು ಸಣ್ಣ ಸೈಜ್ ರೀ ಅದ
ಏನ್ ಪ್ರೈಸ್ ರೀ ಇದ? ಸಣ್ಣ ಸೈಜ್ ತೋರಿಸ್ರಿ, ದೊಡ್ಡವ್ರದ್ದು ತೋರಿಸ್ರಿ.
ನೋಡ್ರಿ.
ಓಕೆ, ಇದೇನ್ ಪ್ರೈಸ್ ರೀ ಇದು?
ಸ್ಟಾರ್ಟಿಂಗ್ ಪ್ರೈಸ್ ಫಿಫ್ಟೀನ್ ಹಂಡ್ರೆಡ್ से स्टार्ट है सर,
ಹಾ, ಹದಿನೈದು ನೂರಿಂದ ಸ್ಟಾರ್ಟ್ ಐತ್ರಿ.
ಹದಿನೈದು ನೂರು ಸ್ಟಾರ್ಟಿಂಗ್ है.
ಎಕ್ದಮ್ ಅರ್ವಿನೂ ಸ್ಟ್ಯಾಂಡರ್ಡ್ ಐತಿ ನೋಡ್ರಿ ಸ್ನೇಹಿತರೆ.
ऊपर जॉकेट आता, अंदर टॉप, फिर इसके नीचे पैंट आता.
ಪೂರಾ ಸೆಟ್ ಬರ್ತೈತ್ರಿ ಇದು.
हाँ पूरा सेट फोर पीस का आता.
ನಾಲ್ಕು ಪೀಸಿನ ಬರ್ತೈತ್ರಿ. ಓಕೆ ಓಕೆ, ಇದು ಚಂದ ಐತಿ ಪಿಂಕ್. ಓಕೆ,
ये पटियाला में, ये बड़, बड़, बड़ों में आता है, ದೊಡ್ಡ ಸೈಜ್
ಮತ್ರಿ? ಓಕೆ ಓಕೆ, ದೊಡ್ಡವ್ರದ್ದೇನ್ರಿ ಇದು? ಓಕೆ, ನೋಡ್ರಿ ನೋಡಿ ಸ್ನೇಹಿತರೆ, ದೊಡ್ಡವ್ರದ್ದು ನೋಡ್ರಿ ಇದು. ನೋಡ್ರಿ ನೋಡ್ರಿ ಇಲ್ಲಿ ಭಾರಿ ಡಿಸೈನ್ ಐತಿ ನೋಡ್ರಿ ಇದು. ಎಷ್ಟ್ ಪೀಸ್ ಬರ್ತೈತ್ರಿ ಇದು?
ಅದು ಐತ್ರಿ ಸರ್.
ಐದ್ ಪೀಸ್. ಓಕೆ ನೋಡ್ರಿ. ಓಕೆ, ಏನ್ ಪ್ರೈಸ್ ರೀ ಇದು?
ಇದು ಟೂ ತೌಸಂಡ್ ಸ್ಟಾರ್ಟಿಂಗ್ ಪ್ರೈಸ್ ರೀ ಸರ್, ಎರಡು ಸಾವಿರ starting price.
ಎರಡ್ ಸಾವಿರದಿಂದ start. Okay Okay okay, ಮತ್ರಿ
और सिंपल में आता सर, जो भी है ना पूरा सिंपल
ಇವೆಲ್ಲ ಸಿಂಪಲ್. ಆಮೇಲೆ ಅತಿ ಕಡಿಮೆ ಯಾವ್ದೈತಿ ಅದು ತೋರಿಸ್ರಿ. ಕಡಿಮೆಯಿಂದ ಸ್ಟಾರ್ಟ್ ಆಗುವಂತದ್ದು ಯಾವ್ದೈತಿ ತೋರಿಸ್ರಿ.
कॉटन हो गया. ये देखो सर, ये four hundred, five hundred,
ಓಕೆ okay, ಇದು ನಾಲ್ಕನೂರ ಐದ್ನೂರಿಂದ ಸ್ಟಾರ್ಟ್ ರೀ ಇದು.
ಐದ್ನೂರ, ನಾಲ್ಕುನೂರ.
ಹಾ ನೋಡಿ ಸ್ನೇಹಿತರೆ, ನಾಲ್ಕನೂರ ಐದ್ನೂರಿಂದ ಸ್ಟಾರ್ಟ್ ನೋಡ್ರಿ ಇದು.
ये वन थाउजेंड में थ्री पीस आते हैं सर,
ಒಂದ್ ಸಾವಿರಕ್ಕೆ ಮೂರ್ ಪೀಸ್ ಬರ್ತೈತಿ. ಓಕೆ, ಆಫರ್ ಒಳಗ.
ಆಫರ್ ಒಳಗೆ.
ಓಕೆ ಓಕೆ ನೋಡ್ರಿ ಈ ತರ ಐತಿ. ಬಂದ್ ವಿಸಿಟ್ ಮಾಡ್ರಿ. ಕಾರ್ಡ್ ಕೊಡ್ರಿ ನಿಮ್ಮ ಅಂಗಡಿ. ಶಾಪ ವಿಸಿಟ್ ಮಾಡ್ರಿ. ಅತಿ ಕಡಿಮೆ ಬೆಲೆ ಒಳಗ ನಿಮಗ ಎಲ್ಲಾ ತರ ಡ್ರೆಸ್ಗಳು ಕೊಡ್ತಾರ ನೋಡ್ರಿ. ಹಿಂಗದ ಕ್ಯಾ ಬಾತ್, ಹಿಂಗ ಹಾಕೊಂಡ್ರೆ ಹಿಂಗ ಕಾಣ್ತೀರಿ ನೀವು ನೋಡ್ರಿ. ನೋಡ್ರಿ ಇದೇನೈತಲ್ಲ ಈ ಕಡೆಸಿಂದ ಬರೋದೆ ನೋಡ್ರಿ. ಈ ತರ ಎಲ್ಲ ಅದಾವ ನೋಡ್ರಿ. ಇಲ್ಲ ಅದಾವ ನೋಡ್ರಿ ಬಾಂಡೆ ಸಾಮಾನ್. ಹೆಂಗ್ರಿ ಅಜ್ಜ ಇವ ಬಾಂಡೆ ಸಾಮಾನ್ ಹೆಂಗ್ರಿ? ಎಲ್ಲತ್ರ ಮೇಲೆ ರೇಟ್ ಬೇರೆ ಬೇರೆ ಇರ್ತಾವನ್ರಿ. ಓಕೆ ನೋಡ್ರಿ ನೋಡ್ರಿ, ನಿಮ್ಗೆ ಯಾವ್ದು ಬೇಕಾ ಇಲ್ಲ ಇಲ್ಲ ದುರ್ಗದ ಬ ಇದೆ ಶಾ ಬಜಾರಿಗೆ ಬಂದ್ರಿ ಅಂದ್ರ ಇಲ್ಲೇ ಇರ್ತೈತಿ ಅಜಾರದ ಅಂಗಡಿ. ನೀವು ಬಂದು ವಿಸಿಟ್ ಮಾಡ್ಬೋದು ನೋಡ್ರಿ. ಅತಿ ಕಡಿಮೆ ಒಳಗ್ ನಿಮಗ ಸ್ಟೀಲಿಂದ ಎಲ್ಲ ಸಾಮಾನ್ ಸಿಗ್ತಾವ ನೋಡ್ರಿ ಇಲ್ಲಿ. ಓಕೆ, ಇಲ್ಲ ಅಸ್ತಿ ಅಲ್ಲ ಅಜಾನಿ ಕಾಯಮ್ಮ. ಓಕೆ ನೋಡ್ರಿ ಈ ತರ ಐತ್ ನೋಡ್ರಿ ಇಲ್ಲೆಲ್ಲ ಶಾಪ್ಗಳು. ಓಕೆ ಓಕೆ, ಇವ್ರು ಮಾಡ್ಕೊಡೋರಿಲ್ಲ ಏನು ಮಾರತಾರ ನೋಡು ನೀವು. ಹೆಂಗ್ರಿ ರೇಟ? ಯಾವ್ದು ತಗೋರಿ ನೂರ ಐವತ್ತ? ಯಾವ್ದು ತಗೋರಿ ನೂರ ಐವತ್ತ ಅಂತ ನೋಡ್ರಿ. ಈ ತರ ಐತ್ ನೋಡಿ ಸ್ನೇಹಿತರೆ. ಇದೆಲ್ಲ ಏನೈತ್ಲ ಶಾ ಬಜಾರ್ ನೋಡ್ರಿ. ಇದು ಫುಲ್ ಗಿಚ್ market ನೋಡ್ರಿ ಶಾ ಬಜಾರ್ ಎಲ್ಲ. ಇದೆಲ್ಲ ಶಾ ಬಜಾರ್ ನೋಡ್ರಿ. ಅಲ್ಲಿಂದ ಇಲ್ಲಿವರೆಗೆ ಇದೆ ಹಿಂಗ. ಅಲ್ಲಿ ಹೋದ್ರ ಮುಂದೆ ದುರ್ಗದ ಬೈಲ್.
ये है कलर में, ये कलर है देखो सात नंबर के।
सीमित कलर ऐसे है सात नंबर के, ऐसा नहीं पूरे।
ನೋಡ್ರಿ, ಮೂರ್ ವರ್ಷದ ಮೂರ್ ವರ್ಷ ಎರಡ್ ತಿಂಗಳೇನೋ ಐತ್ರಿ. ಬರ್ತೈತಲ್ಲ ಇದ್ರಿ
ये सब पिंक करेंगे देखो देखो।
ಸ್ನೇಹಿತರೆ, ಅದು ಎಂಟ್ನೂರು ರೂಪಾಯಿ ಅಂತ ನೋಡ್ರಿ. ಓಕೆ, ಒಂದ್ ಪ್ಲಾಸ್ಟಿಕ್ನ ಹಾಕ್ರಿ ಇವ್ರ.
ए अम्मू नको मांगो।
ಬರ್ತಾ ಇರ್ತಾರ ಇಲ್ಲಿಂದ ಸ್ಟ್ರೀಟ್ ಒಳಗೆಲ್ಲ ಖರೀದಿ ಆಗ್ತಾ ಇರ್ತೈತೆ ನೋಡ್ರಿ ಸ್ನೇಹಿತರೆ ಈ ತರ. ಓಕೆ ಸ್ನೇಹಿತರೆ, ನಾವು ಹೋಗೋಣ ನೋಡ್ರಿ ಈಗ ಅಲ್ಲಿ ಮುಂದೆ. ನೋಡ್ರಿ, ಲೇಡೀಸ್ ಎಲ್ಲಿ ಇರ್ತಾರ ಅಂದ್ರೆ ಅಲ್ಲಿ ರೇಟ್ ಕಡಿಮೆ ಇರ್ತೈತೆ ಅಂತ ತಿಳ್ಕೊಂಡ್ಬಿಡು ಸ್ನೇಹಿತರ. ಕ್ಯಾ ಬಾತ್ ಹೈ, ಈ ತರ ಐತ್ ನೋಡ್ರಿ. ನೋಡ್ರಿ, ಈ ತರ ಎಲ್ಲ ಬ್ಯಾಗ್ನು ನೀವು ಮಾರಾಕ್ ಸಿಗ್ತಾವ ನೋಡ್ರಿ ಅತಿ ಕಡಿಮೆ ಬೆಲೆ ಒಳಗೆ. ಏನ್ ಪ್ರೈಸ್ ರೀ ಮೇಡಮ್ ಬ್ಯಾಗ್? ಎಷ್ಟ್ರಿ ಎಷ್ಟ್ರಿ? ಎರಡ್ನೂರು ರೂಪಾಯಿ. ಯಾವ್ದು ತಗೊಂಡ್ರಿ ಎರಡ್ನೂರು, ಯಾವ್ದು ತಗೊಂಡ್ರಿ ಎರಡ್ನೂರು ಅಂತ ನೋಡ್ರಿ ಸ್ನೇಹಿತರೆ. ರೇಟ್ ಮಾಡ್ಕೊಡ್ರಿ ದೀಪಾವಳಿಗೆ, ಹಾ ಡಿಸ್ಕೌಂಟ್ ಮಾಡ್ಕೊಡ್ರಿ.